ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರತಿಯೊಂದು ಬಿಗ್ ಬಾಸ್ ಸೀಸನ್ನಲ್ಲೂ ಆದಷ್ಟು ಸ್ಪರ್ಧಿಗಳ ನಡುವೆ ಮೊದಲು ಸ್ನೇಹವಾಗಿ ನಂತರ ಪ್ರೀತಿಯನ್ನು ಹೇಳಿಕೊಂಡು ಮದುವೆಯಾಗಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ನಲ್ಲೂ bhavyagowda ಮತ್ತು trivikram ನಡುವೆ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯ ಬಗ್ಗೆ ಚರ್ಚೆಗಳು ಹುಟ್ಟಿಕೊಂಡಿದೆ. trivikram ಹಾಗೂ ಭವ್ಯ ನಡುವೆ ಉತ್ತಮ ಸ್ನೇಹವೇ ಇದೆ ಎನ್ನಲಾಗಿತ್ತು. ಅಲ್ಲದೆ ಭವ್ಯ ಜೊತೆಗಿದ್ರೂ trivikram ಆಯ್ಕೆ mokshitha ಎಂದು ಹೇಳಲಾಗಿತ್ತು. ಆದರೆ ಇಂದೀಗ ಬಿಗ್ ಬಾಸ್ ಮನೆಯಲ್ಲೇ trivikram ತಮ್ಮ ಪ್ರೀತಿಯನ್ನು ಹೇಳಿಕೊಂಡಿದ್ದಾರೆ. "I seriously love you Bhavya" ಎಂದು trivikram ಪ್ರೀತಿಯನ್ನು ಹೇಳಿಕೊಂಡಿದ್ದಾರೆ. ಇದು ಯಾವ ಸಂದರ್ಭದಲ್ಲಿ ಭವ್ಯ ಅವರಿಗೆ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಡಿಸೆಂಬರ್ 20ರ ಎಪಿಸೋಡ್ನಲ್ಲಿ trivikram ಭವ್ಯಗೆ "I love you" ಎಂದು ಹೇಳಿದ್ದು, ಈ ಚರ್ಚೆಗೆ ಮತ್ತಷ್ಟು ಹೈಪ್ ಹೆಚ್ಚಿದೆ. ಇಬ್ಬರ ನಡುವಿನ ಹೇಳಿಕೆಯು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ bhavyagowda ಹಾಗೂ trivikram ಸ್ಪರ್ಧಿಗಳು ಎನ್ನುವುದಕ್ಕಿಂತ ಉತ್ತಮ ಬಾಂಧವ್ಯ ಹೊಂದಿದ ಕ್ಲೋಸ್ ಫ್ರೆಂಡ್ ಆಗಿ ಮಾತನಾಡುತ್ತಿರುತ್ತಾರೆ. ಅವರು ಹಿಂದೆಯೇ ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಭಾಗವಹಿಸಿದ್ದರು. ಆವಾಗಿನಿಂದಲೇ ಅವರಿಬ್ಬರ ಪರಸ್ಪರ ಪರಿಚಯ. bbk11ರ ಕಾರ್ಯಕ್ರಮದಲ್ಲಿ ಗ್ರ್ಯಾಂಡ್ ಓಪನಿಂಗ್ ದಿನ trivikram ಮೊದಲೇ ಪರಿಚಯ. ಒಂದೆರಡು ಬಾರಿ ಸಿಕ್ಕಾಗ ಹಾಯ್ ಎಂದು ಹೇಳಿದ್ದಷ್ಟೇ ಎಂದು ಸುದೀಪ್ ಸರ್ ಬಳಿನೇ ಹೇಳಿದ್ರು. ಇಂದೀಗ ಡಿಸೆಂಬರ್ 20ರ ಎಪಿಸೋಡ್ನಲ್ಲಿ bhavyagowda ಬಳಿ ಮಾತನಾಡುವಾಗ trivikram ಅವರು "ರಿಯಲಿ ಲವ್ you ಭವ್ಯ" ಎಂದಿದ್ದಾರೆ. ಹೀಗಾಗಿ ಮನೆಗೆ ಬರುವ ಮುಂಚೆನೇ ಇಬ್ಬರ ಮಧ್ಯೆ ಗೆಳೆತನ ಮೀರಿದ ಬಂಧ ಇತ್ತಾ ಎಂಬ ಪ್ರಶ್ನೆ ಎದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಸ್ಪರ್ಧಿಗಳಂತೆ ಇಬ್ಬರು ವೈಯಕ್ತಿಕ ಆಟ ಆಡುತ್ತಿದ್ದಾರೆ. ಆದರೆ ಇಬ್ಬರ ಮಧ್ಯೆ ಸಮಥಿಂಗ್ ಇತ್ತು ಎಂದು ಎಪಿಸೋಡ್ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಹರಡುತ್ತಿದೆ. ಲಕ್ಸುರಿ ಟಾಸ್ಕ್ ನಂತರ trivikram ಅವರು ಪ್ರಾಪರ್ಟಿಯನ್ನು ಮುಟ್ಟಲು ಹೋದರೆಂದು ಮನೆಯ ಕ್ಯಾಪ್ಟನ್ ಆದ ಭವ್ಯ ಏರು ಧ್ವನಿಯಲ್ಲಿ ಟಾಸ್ಕ್ ಬಳಿಕ ಪ್ರಾಪರ್ಟಿಯನ್ನು ಮುಟ್ಟಬೇಡಿ ಎಂದು trivikram ಹಾಗೂ hanumantha ರಿಗೆ ಹೇಳಿದ್ರು. ಇದು trivikram ಅವರ ಮೂಡ್ ಆಫಿಗೆ ಕಾರಣವಾಯಿತು. ಹೀಗಾಗಿ ಇದರ ಬಗ್ಗೆ ಎಪಿಸೋಡ್ ಕೊನೆಯಲ್ಲಿ ಇಬ್ಬರೂ ಬಗೆಹರಿಸಿಕೊಳ್ಳಲು ಪರಸ್ಪರ ಮಾತನಾಡಿದ್ದಾರೆ. "ಸಾರಿ trivikram, ನಾನು ನಿಮಗೆ ಹೇಳಿದ್ದೇ ತಪ್ಪಾಯಿತು. ನಾಳೆ ಎಲ್ಲರ ಎದುರು ಕ್ಷಮೆ ಕೇಳುತ್ತೇನೆ" ಎಂದು ಭವ್ಯ ಹೇಳಿದ್ರು. ಅದಕ್ಕೆ trivikram ಅವರು, ನಾನು ಲಕ್ಸುರಿ ಟಾಸ್ಕ್ನಲ್ಲಿ ಎಷ್ಟು ಪಾಯಿಂಟಿಂದ ಸೋತೆ ಎಂದು ಹೇಳಲಷ್ಟೇ ನಿನಗೆ ಹೇಳಿಕೊಡಕ್ಕೆ ಬಂದಿದ್ದು. ನಾನು ನಿನಗೆ ಬೈಯಲಾಗ್ಲಿ, ಹೊರಗಡೆ ಆಗ್ಲಿ, ಇಲ್ಲಾಗ್ಲಿ ಬಂದಿಲ್ಲ. ಅದಕ್ಕೆ ಭವ್ಯ ಅವರು ಹೇಳ್ತಾರೆ, ನಾನು ಅದನ್ನೇ ಹೇಳಲು ಬಂದೆ, ಮಾತಾಡಿ ಅದನ್ನೇ ಹೇಳಿದ್ದು. ನಾನು ಎಲ್ಲರ ಹತ್ರ ಯಾವ ಟೋನಲ್ಲಿ ಮಾತಾಡಬೇಕು ಅಂತ ಹೇಳ್ಕೊಟ್ಬಿಡಿ ಅಂತ trivikram ಅವರಿಗೆ ಸಿಟ್ಟಿಂದ ಹೇಳ್ತಾರೆ. ಅದಕ್ಕೆ trivikram ಅವರು ಭವ್ಯಗೌಡಗೆ ಹೇಳ್ತಾರೆ, ನೀನು ಎಲ್ಲರೂ ಅಂತಿದ್ಯಲ್ಲ, ಎಲ್ಲರೂ ನಿನ್ನ ಜೊತೆಗಿದ್ರ ಇಷ್ಟು ದಿನ ಅಂತ ಹೇಳ್ತಾರೆ. ಹಾಗೆ ಭವ್ಯ, ಹಾಗಲ್ಲ ವಿಕಿ, ಎಲ್ಲ ವಿಚಾರಕ್ಕೂ ನನ್ನ ಮೇಲೆ ಅಫೆಂಡ್ ಆಗ್ತಿದ್ದೀರಾ ಯಾಕೆ, ನಾನು ಏನು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ trivikram ಅವರು, ನಾನು ಯಾವ ವಿಚಾರಕ್ಕೆ ಅಫೆಂಡ್ ಆದೆ Bhavya? I seriously love you. Okay wait, ಕೇಳಿಸ್ಕೊ, ನಾನು ನಿನಗೆ ಅಫೆಂಡ್ ಆಗಿ ಆಗಲಿ ಕೋಪದಲ್ಲಾಗಲಿ ನಾನು ಏನೂ ಮಾತಾಡ್ತಿಲ್ಲ. ನಾನು just convincing you and just telling you. ಈ ಮಾತುಕತೆ ಎಪಿಸೋಡ್ ಎಂಡ್ ಆಗುವಾಗ ನಡೆದಿದೆ. ಇದು ಜಸ್ಟ್ ಫ್ಲೋನಲ್ಲಿ trivikram ಹೇಳಿದ್ರಾ ಅನ್ನೋದು ಗೊತ್ತಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಚರ್ಚೆ ನಡೆಯುತ್ತಿದೆ. ಇಷ್ಟು ಮಾತ್ರವಲ್ಲದೆ ತ್ರಿವ್ಯ ಎಂಬ ಪೇಜ್ಗಳು ಕೂಡ ಅಭಿಮಾನಿಗಳು ಕ್ರಿಯೇಟ್ ಮಾಡಿದ್ದು, ಇವರ ಕ್ಯೂಟ್ ಮಾತುಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ.
ಹಾಗೆ ಸುದೀಪ್ ಸರ್ ವೀಕೆಂಡ್ನಲ್ಲಿ ಎಸ್ ಆರ್ ನೋ ಕೇಳುವಾಗ trivikram ಹಾಗೂ ಭವ್ಯ ಅವರು ಅಣ್ಣ ತಂಗಿನ ಅಂತ ಕೇಳಿದ್ದಾರೆ. ಅದಕ್ಕೆ ಇಬ್ಬರ ರಿಪ್ಲೈ ಮಾತ್ರ ನೋ ಆಗಿತ್ತು. ಹಾಗೆ ಫ್ರಾಂಕ್ ಎಲಿಮಿನೇಷನ್ ಆದಮೇಲೆ trivikram ಹಾಗೂ ಭವ್ಯ ಅವರ ನಡುವೆ ಸ್ವಲ್ಪ ಬಿರುಕು ಮೂಡಿದೆ ಅಂತಾನೆ ಹೇಳ್ಬೋದು.